ರಾಜ್ಯದಾದ್ಯಂತ, ದೇಶದಾದ್ಯಂತ ಮಕ್ಕಳ ದಿನಾಚರಣೆ ಆಗ್ತಾ ಇದೆ. ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ದೊಡ್ಡ ಹುನ್ನಾರವನ್ನ ನಡೆಸ್ತಾ ಇದೆ. ಒಂದು ಆಘಾತಕಾರಿ ಸುದ್ದಿ ಏನಂತ ಹೇಳಿದ್ರೆ, ಕರ್ನಾಟಕದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಲ್ಲಿ ಸುಮಾರು 46,000 ಶಾಲೆಗಳಿದೆ. ಅದರಲ್ಲಿ ಅರ್ಧಕ್ಕರ್ಧ, ನೀವು ಸ್ವಲ್ಪ ಆಚೆ ಕಡೆ ವಾಸ. ನಾನು BEO ಹತ್ರ ವಿಚಾರಿಸಿದೆ. ಪೋಷಕರ ಸಭೆ ಅನ್ನೋ ಒಂದು ನೆಪದಲ್ಲಿ ಪೋಷಕರನ್ನೆಲ್ಲ ಸೇರಿಸಿ ಈ ಮ್ಯಾಗ್ನೆಟಿಕ್ ಸ್ಕೂಲ್ಸ್ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸುತ್ತಮುತ್ತ ಇರೋ ಎಲ್ಲ ಶಾಲೆಗಳನ್ನು ಸೇರಿಸಿ, ಒಟ್ಟಿನಲ್ಲಿ ಸರ್ಕಾರಕ್ಕೆ ಸರ್ಕಾರಿ ಶಾಲೆಗಳು, ಬಡವ್ರ ಮಕ್ಕಳು ಓದುವಂತ ಶಾಲೆಗಳು ಉಳಿಯೋದ ಅವಶ್ಯಕತೆ ಇಲ್ಲ ಅನ್ನೋ ಒಂದು ರೀತಿ ವರ್ತಿಸ್ತಾ ಇದೆ. ಮತ್ತು ನಿಜಕ್ಕೂ ಆಘಾತಕಾರಿ ಸುದ್ದಿ ಏನಂತ ಹೇಳಿದ್ರೆ, ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲೆಲ್ಲಿ ಮಕ್ಕಳು 10ಕ್ಕಿಂತ ಸಂಖ್ಯೆ ಕಡಿಮೆ ಇದೆ, 20ಕ್ಕಿಂತ ಕಡಿಮೆ ಇದೆ, ಆ ಶಾಲೆಗಳನ್ನೆಲ್ಲ ಮರ್ಜ್ ಮಾಡಿ ಒಂದು ಮ್ಯಾಗ್ನೆಟಿಕ್ ಸ್ಕೂಲ್ ಅಂತ ಮಾಡಬೇಕು ಅಂತೇಳಿ ಈಗಾಗಲೇ ಅದಕ್ಕೆಲ್ಲ ರೂಪುರೇಷೆಗಳನ್ನು ತಯಾರು ಮಾಡಿದ್ದಾರೆ. ಅದರ ಪ್ರಕಾರ ಸರ್ಕಾರದ ಉದ್ದೇಶ ಇರೋದು ಸರ್ಕಾರಿ ಶಾಲೆಗಳನ್ನ ಬಂದ್ ಮಾಡಬೇಕು ಅಂತ. ಇದು ಯಾವ ನ್ಯಾಯ ಗೊತ್ತಿಲ್ಲ. ಒಂದು ಊರಿಗೆ ಒಂದು ದೇವಸ್ಥಾನ ಎಷ್ಟು ಮುಖ್ಯನೋ, ಒಂದು ಶಾಲೆ ಕೂಡ. ಮಕ್ಕಳ ಸಂಖ್ಯೆ ಇವತ್ತು ಬೇರೆ ಬೇರೆ ಕಾರಣಕ್ಕೆ ಕಡಿಮೆ ಆಗಿದೆ. ನೀವು ವ್ಯವಸ್ಥೆ ಕೊಡ್ಲಿಲ್ಲ ಸರ್ಕಾರಿ ಶಾಲೆಗಳಲ್ಲಿ, ಶಿಕ್ಷಕರುಗಳನ್ನು ಕೊಡ್ಲಿಲ್ಲ. ಆ ಕಾರಣಕ್ಕಾಗಿ ಸಹಜವಾಗಿ ಪೋಷಕರು ಖಾಸಗಿ ಶಾಲೆಗಳ ಕಡೆ ಹೋಗ್ತಾವ್ರೆ. ಆದ್ರೆ ಆ ವ್ಯವಸ್ಥೆಗಳನ್ನು ಮಾಡೋದ್ ಬಿಟ್ಬಿಟ್ಟು ಕನಿಷ್ಠ ಒಂದು 5ನೇ ತರಗತಿವರೆಗಾದ್ರೂ ಕೂಡ ಆ ಊರಿನ ಶಾಲೆಗಳು ಇರಬೇಕು. ಆ ಮಕ್ಕಳು LKG Kinder garden ಇಂದ 5ನೇ ಕ್ಲಾಸ್ವರೆಗೂ ಆ ಊರಲ್ಲಿ ಇರ್ಬೇಕಾಗುತ್ತೆ. ಎಲ್ಲಾ ಮಕ್ಕಳು ಕೂಡ ಪಕ್ಕದ ಹಳ್ಳಿಗೆ ಹೋಗಿ ವಿದ್ಯಾಭ್ಯಾಸ ಮಾಡಕ್ಕೆ ಸಾಧ್ಯ ಇಲ್ಲ. ಇದೊಂದು ದೊಡ್ಡ ಹುನ್ನಾರ ನಡೀತಾ ಇದೆ. ಈಗ ನಾವೆಲ್ಲ ಇಲ್ಲೊಂದು ಈ ಊರಿನಲ್ಲಿ ಇಷ್ಟು ದೊಡ್ಡ ತಾವರೆಕೆರೆ ಅನ್ನೋ ಒಂದು ಗ್ರಾಮ, ಇದು ಗ್ರಾಮ ಅಲ್ಲ, ಒಂದು ಪಟ್ಟಣ ಪಂಚಾಯತಿ ಆಗುವಂತ ಒಂದು ದೊಡ್ಡ ಊರು. ಈ ಊರಲ್ಲಿ ಇವತ್ತು ಕೂಡ ಇಲ್ಲಿವರೆಗೆ ಆಡಳಿತ ಮಾಡಿದವರು ಯಾರೇ ಇರ್ಲಿ, ಒಂದು ಒಳ್ಳೆ ಸುಸಜ್ಜಿತವಾದ ಕಟ್ಟಡ ಆಗ್ಲಿ, ಒಂದು ವ್ಯವಸ್ಥೆ ಆಗ್ಲಿ ಇಲ್ಲ. ಇಂಥ ಜಾಗದಲ್ಲಿ ಬಂದು ನಾವೀಗ ಒಂದು ಊರಿನವರ ಸಹಕಾರ, ಪಂಚಾಯತಿಯವರ ಸಹಕಾರ ಎಲ್ಲವನ್ನು ಪಡೆದು ಒಂದು ಶಾಲೆ ಕಟ್ಟಬೇಕು ಅಂತೇಳಿ ಇವತ್ತೇನು ಅದಕ್ಕೆ ಫೌಂಡೇಶನ್ ನಡೀತಾ ಇದೆ. ಈ ಸಂದರ್ಭದಲ್ಲಿ ಇವತ್ತು ಸರ್ಕಾರದ ನಿರ್ಧಾರ ಎಲ್ಲೋ ಒಂದು ಕಡೆ ಆಘಾತಕಾರಿಯಾಗಿದೆ. ಹಾಗಾಗಿ ಸರ್ಕಾರಕ್ಕೆ ಈ ಮುಖಾಂತರ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೆ ಬಿಜೆಪಿ ಪಾರ್ಟಿ. ನಾನು ಕೂಡ ಯಾವುದೇ ಕಾರಣಕ್ಕೂ ಶಿರಾ ತಾಲೂಕಲ್ಲಿ ಒಂದು ಶಾಲೆ ಕೂಡ ಮುಚ್ಚೋದಕ್ಕೆ ಬಿಡೋದಿಲ್ಲ.
ಒಂದೇ ಒಂದು ಶಾಲೆ ಕೂಡ ಶಿರಾ ತಾಲೂಕಲ್ಲಿ ನೀವು ಮುಚ್ಚೋ ಹಾಗಿಲ್ಲ. ನಿಮ್ ಕಾನೂನು, ನಿಮ್ ರೀತಿ ನೀತಿಗಳು ಏನಾದ್ರೂ ಆಗಿರ್ಲಿ. ಯಾಕೆಂದ್ರೆ ಯಾವ ತಂದೆ ತಾಯಿ ಕೂಡ ಇದಕ್ಕೆ ಒಪ್ಪೋದಿಲ್ಲ. ಬಡವ್ರ ಮಕ್ಕಳು ಹೋದಂತ ಶಾಲೆಗಳು, ಅಲ್ಲಿ 10 ಮಕ್ಕಳಿದ್ರು ಸಂವಿಧಾನದಲ್ಲಿ ಬಂದಿರತಕ್ಕಂಥ ಇದು ಹಕ್ಕು, ಇದು ಮೂಲಭೂತ ಹಕ್ಕು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ಹಾಗಾಗಿ ಆ ಗ್ರಾಮಗಳಲ್ಲೇ ಸರ್ಕಾರಿ ಶಾಲೆ ಇರಬೇಕು. ಒಂದು ದೇವಸ್ಥಾನ ಮತ್ತೆ ಒಂದು ಶಾಲೆ ಬಹಳ ಪ್ರಮುಖವಾಗಿ ಬೇಕಾಗತ್ತೆ. ಇದನ್ನ ಮಂದಟ್ಟು ಮಾಡಿಕೊಂಡು ನಿಮ್ಮ ಯೋಜನೆಗಳು ಹೇಳ್ತೀರಾ ನೀವು, ನಾವು KPSC ಶಾಲೆಗಳು ತೆಗಿತೀವಿ. ನೀವು ಮೊದಲು ಗ್ರಾಮ ಪಂಚಾಯತಿಗೆ ಒಂದು KPSC ಶಾಲೆಗಳನ್ನ ಮಾಡಿ, ಒಂದು KPSC ಶಾಲೆಗಳನ್ನ ಮಾಡಿ. ಅದಕ್ಕಿಂತ ಮುಂಚೆ ಒಂದೊಂದು ಊರಲ್ಲೂ ಕೂಡ ಏನ್ ಮಾಡ್ತೀರಿ? ಊರಲ್ಲಿರೋ ಸರ್ಕಾರಿ ಶಾಲೆ ಈ ಜಾಗ ಏನ್ ಮಾಡ್ತೀರಿ ಹಾಗಾದ್ರೆ? ಬಹುಶಃ ನಿಮ್ಮ ಉದ್ದೇಶ ಇದ್ದಿರ್ಬೋದು, ಈ ಜಾಗದಲ್ಲಿ ಒಂದು ಒಳ್ಳೆ CL7 ಅಥವಾ MSIL open ಮಾಡಿಬಿಟ್ಟು ಊರಿನ ಜನರಿಗೆ ಹೆಂಡ ಕುಡ್ಸೋ ಕೆಲಸ ಮಾಡ್ಬೇಕು ಅನ್ನೋ ಉದ್ದೇಶ ಇದೆ. ಪ್ರತಿ ಗ್ರಾಮದಲ್ಲೂ ಸರ್ಕಾರಿ ಜಾಗ ಇದೆ, ಸರ್ಕಾರಿ ಶಾಲೆ ಜಾಗ ಇದೆ. ಆ ಜಾಗ ಏನ್ ಮಾಡಕ್ ಹೊರಟಿದ್ದೀರಿ ನೀವು? ಆ ಜಾಗ ಏನಾದ್ರೂ ನೀವು CL7ಗೆ ಅಥವಾ ನಿಮ್ಮ MSILಗೆ ಕೊಡೋ ಉದ್ದೇಶ ಇದೆಯಾ? ಇದು ಅತ್ಯಂತ ದುರದೃಷ್ಟಕರ ನಿರ್ಧಾರ. ಯಾವುದೇ ಕಾರಣಕ್ಕೂ ಒಂದೇ ಒಂದು ಸರ್ಕಾರಿ ಶಾಲೆ ಕೂಡ ನೀವು ಮುಚ್ಚೋ ಹಾಗಿಲ್ಲ. ನಾವು ನಿಮ್ಮನ್ನು ಮುಚ್ಚೋದಕ್ಕೆ ಬಿಡಲ್ಲ. ನಿಮ್ಮ ತಾಕತ್ತೇನಿದೆ ನೀವು ತೋರಿಸಿ. ನಾವು ವಿರೋಧ ಪಕ್ಷವಾಗಿ ನಾವು ಬಂದು ನಿಲ್ತೀವಿ, ಜನಸಾಮಾನ್ಯರ ಪರವಾಗಿ ನಿಲ್ತೇವೆ ಅಂತ ಹೇಳಿ ಈ ಮೂಲಕ ಸರ್ಕಾರದ ಶಿಕ್ಷಣ ಸಚಿವರಿಗೆ ಮತ್ತೆ ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಒಂದು ಎಚ್ಚರಿಕೆ ಸಂದೇಶ ಏನಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಈ ನಿರ್ಧಾರಕ್ಕೆ ನೀವು ತೆಗೆದುಕೊಳ್ಳೋಕೆ ಹೋಗಬೇಡಿ. ಇವತ್ತು ಸಂಖ್ಯೆ ಕಡಿಮೆ ಇದೆ ಮಕ್ಕಳದು. ಕೊರೋನಾ ನಂತರ ಗ್ರಾಮೀಣ ಭಾಗಕ್ಕೆ ಹೆಚ್ಚು ಹೆಚ್ಚು ಜನ ಯುವಕರು ಬಂದು ನೆಲೆಸ್ತಾ ಇದ್ದಾರೆ, ಉದ್ಯೋಗ ಮಾಡ್ಕೊಂಡಿದ್ದಾರೆ, ರೈತರು ವ್ಯವಸಾಯ ಮಾಡ್ತಿದ್ದಾರೆ. ಇನ್ನು ಮುಂದೆ ಮಕ್ಕಳು ಅದೇನು ಒಂದ್ ಜನರೇಷನ್ ಅಲ್ಲ, ಮಕ್ಕಳು ಬರ್ತಾ ಇರ್ತಾರೆ. ಸೊ ಈ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆಗಳನ್ನು ಮುಚ್ಚಬಾರದು ಅಂತ ಹೇಳಿ ಮಕ್ಕಳ ಪರವಾಗಿ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಬಡ ತಂದೆ ತಾಯಿಗಳ ಪರವಾಗಿ ನಾನು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಸಂದೇಶವನ್ನ ಕೊಡ್ತಾ ಇದ್ದೇನೆ.
ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.